ದಿನ ಹೊಲದಲ್ಲಿ ಕೆಲಸ ಮಾಡೋರಿಗೆ, ಅದು ನಾಟಿ ಕಳೆ ಎಲ್ಲ ಮಾಡ್ತಾರೆ ನೋಡಿ ಅವರು, ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕಾದ ಹೊಲದಲ್ಲಿ. ಅದು ಒಂದಿನದ ಮಾತಲ್ಲ, ಪ್ರತಿದಿನ ಮಾಡಬೇಕಾಗಿರ್ಬೇಕು ಅವರು ಅಲ್ವಾ. ಸೊ ಅವ್ರಿಗೆ ಪಿಗ್ಮೆಂಟೇಷನ್ ಬಂದರೆ ಅದು ಎಷ್ಟು ಡೀಪ್ ಇನ್ಸೈಡ್ ಹೋಗಿರುತ್ತೆ. ಮೊದಲೇ ಪಿಗ್ಮೆಂಟೇಷನ್ ಬಂದಿದೆ, ಪ್ರತಿದಿನ ಸೂರ್ಯನ ಕಿರಣಗಳು ಅದು ಇನ್ನೂ ಅದು ಉತ್ತೇಜನ ಕೊಟ್ಟಂಗೆ ಆಗುತ್ತೆ ಪಿಗ್ಮೆಂಟೇಷನ್ಗೆ. ಸೊ ಆ ನಿಟ್ಟಿನಲ್ಲಿ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹಳ್ಳಿಯವರು, ಅವರು ದಿನ ಹೊಲದಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ಅದ್ಭುತವಾದ ಪಿಗ್ಮೆಂಟೇಷನ್ ವಾಸಿ ಮಾಡಿದ್ದೀನಿ ಒಂದು ಪವರ್ಫುಲ್ ರೆಮಿಡಿಯಿಂದ. So welcome to Hema Nagaraj Vlogs. ನಾನು ಹೇಮಾ. ಜಸ್ಟ್ ಇಮ್ಯಾಜಿನ್ ಮಾಡಿ, ನಾವು ಸಿಟಿಯಲ್ಲಿದ್ದಾಗ ಅವಾಗೋ ಇವಾಗೋ ಸೂರ್ಯನ ಕಿರಣಗಳು ಬರುತ್ತೆ, ಬಟ್ ಬೇರೆ ಬೇರೆ ಫ್ಯಾಕ್ಟರ್ಸ್ ಇದೆ. ನಾನು ಸೂರ್ಯನ ಕಿರಣಗಳ ಬಗ್ಗೆ ಮಾತಾಡ್ತಿದ್ದೀನಿ. ಸೊ ಅದು it can cause pigmentation ಅಂತ ಗೊತ್ತಿದೆ ಅಲ್ವಾ, it's a proven theory. ಅದೇ ಹಳ್ಳಿಯವ್ರಿಗೆ ಹೆಂಗಿರ್ಬೋದು ಅಲ್ವಾ, ಅವ್ರು ದಿನ ಕೆಲಸ ಮಾಡಲೇಬೇಕು. ಆ ನಿಟ್ಟಿನಲ್ಲಿ ನಾನು ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿ ಮಾಡಿದ ಪವರ್ಫುಲ್ ರೆಮಿಡಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಏನು ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ ಅದು. ಮೆಲಾನಿನ್ ಪ್ರೊಡಕ್ಷನ್ ಆದರೆ ತಾನೇ ಬಂಗ್ ಬರೋದು, ಮೆಲಾನಿನ್ ಪ್ರೊಡಕ್ಷನ್ ಜಾಸ್ತಿ ಆದರೆ ತಾನೇ ಬಂಗ್ ಜಾಸ್ತಿ ಆಗೋದು. ಆ ನಿಟ್ಟಿನಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಅದು ಯಾವ ರೆಮಿಡಿ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲೊಂದು ಬೌಲ್ ತೊಗೊಳ್ತೀನಿ, ಇಲ್ಲಿ ಭಸ್ಮ ಮಾಡ್ಕೊಳ್ತಿದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಬೇಕು, ಓಕೆ. ಇದು ಏನಾಗಲ್ಲ, ನೀವು ಹತ್ತಿಪ್ಪತ್ತು ವರ್ಷ ಬಿಟ್ಟರು ಈ ಕಲ್ಲು ಏನೂ ಆಗಲ್ಲ. ಈಗೀಗ ಶುದ್ಧೀಕರಣ ಮಾಡ್ಕೊಳ್ತಿದ್ದೀನಿ. ಈಗ ಹಾಕಿದ್ದೀನಿ, ಹಾಕ್ಕೊಂಡು ಅದು ಕರಗುತ್ತೆ. ಕಲ್ಲಲ್ವಾ, ಕರಗತ್ತೆ. ಯಾಕಂದರೆ ಈ ಕಲ್ಲೆಲ್ಲೆಲ್ಲ ಹಾಕಿರ್ತಾರೆ ಯಾರು ಗೊತ್ತು, ನೀಟಾಗಂತೂ ಎತ್ತಿಟ್ಟಿರಲ್ಲ ಅವರು. ನೋಡಿ, ಇದು ಕರಗಿ ನೀರಾದಮೇಲೆ ಈ ಥರ ಪೌಡ್ರ್ ಆಗುತ್ತೆ. ಇನ್ನು ಸ್ವಲ್ಪ ಇದಾಗಲಿ. ಇದಕ್ಕೆ ಮುಂಚೆ ಒಂದು ರೆಮಿಡಿ ಇದೆ, ಅದನ್ನು ಹೇಳ್ತೀನಿ. ಫಸ್ಟ್ ಇದನ್ನು ಮಾಡ್ಕೊಂಬಿಡೋಣ, ಭಸ್ಮ ಮಾಡ್ಕೊಂಬಿಡೋಣ. ಚೆನ್ನಾಗಿ ಕರಗಲಿ ಅದು. ಸುಮಾರು ಜನಕ್ಕೆ ಬರಲ್ಲ ಹೇಮ ಬರಲ್ಲ ಹೇಮ ಅಂತ ಹೇಳ್ತಿದ್ದಾರೆ. ಕರಗಲಿ ಅದು, ಫಸ್ಟ್ ಕರಗಲಿ ಅದು. ನೋಡಿ, ಕಲ್ಲು ನೀರು ಆಯಿತಾ? ನೀರಾದಮೇಲೆ ಇಲ್ಲೇನಾಯಿತು ನೋಡಿ, ಎಷ್ಟು ನೀಟಾಗಿ ಬರ್ತಿದೆ, ಒಂಚೂರು ಕಷ್ಟ ಇಲ್ಲ. ಅದೇ ನೀವು ನಾನ್ ಸ್ಟಿಕ್ಕಲ್ಲೆಲ್ಲ ಮಾಡಿದ್ರೆ ಸ್ಟೀಲ್ ಇದರಲ್ಲಿ ನೀವೇನು ಮಾಡಿದ್ರೂ ಬರೋಲ್ಲ, ಅಂಟ್ಕೊಂಡ್ಬಿಡುತ್ತೆ ಅದಂಗೆ. ನೋಡಿ, ಆರಿದ್ಮೇಲೆ ನೋಡಿ ಇದೆಲ್ಲ ಎಷ್ಟು ನೀಟಾಗಿ ಬರ್ತಿದೆ ಭಸ್ಮ. ನೀವು ಎಲ್ಲದೂ ಸರ್ಚ್ ಮಾಡಿ ಗೂಗಲಲ್ಲಿ, ಆಯುರ್ವೇದದ ಭಸ್ಮಕ್ಕಿರೋ ಶಕ್ತಿ ಅಂದರೆ ಆಲಮಲ್ಲಿ ಆಲಮ್ ಭಸ್ಮಕ್ಕಿರೋ ಶಕ್ತಿ ಆಲಮ್ ಕಲ್ಗಿಲ್ಲ, ಅದೇ ನಾನು ಹೇಳ್ತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಮೆಲ್ಟಾಗಿದೆ, ಕಾಣ್ತಿದೆಯಲ್ಲ ನಿಮ್ಮ ಎದುರಿಗೆ. ಇದು ಕಪ್ಪಗಾಗಿದೆ ಅಂತ ಯಾರೋ ಹೇಳಿದ್ರು, ಹೆಂಗೆ ಕಪ್ಪಗಾಯಿತು ಅಂತ ನಂಗೆ ನಿಜವಾಗ್ಲೂ ಐಡಿಯಾನೂ ಬರ್ತಿಲ್ಲ. ಅದನ್ನು ಅವರೇ ಹೇಳಬೇಕದು. ನಮ್ಮ ಒಬ್ಬರ ಸಬ್ಸ್ಕ್ರೈಬರು ಕಪ್ಪಗಾಗಿದೆ ಯೂಸ್ ಮಾಡ್ಬೋದಾ ಅಂತ. ಅದು ಹೆಂಗೆ ಕಪ್ಪಗಾಗಿದೆ ಅಂತ ನನಗೆ ಇವಾಗಲೂ ಅರ್ಥ ಆಗ್ತಿಲ್ಲ. ಬಟ್ ಇದು ಕಂಪ್ಲೀಟಾಗಿ ಮೆಲ್ಟ್ ಆಗಬೇಕು ಫ್ರೆಂಡ್ಸ್, ಮೆಲ್ಟ್ ಆಗಲಿ.
ಬಿಸಿಲು ಏನೂ ಟಚ್ ಮಾಡೋಕ್ಕೆ ಹೋಗಬೇಡಿ. ನಾನು ಯಾವ ರೀತಿ ಮಾಡ್ತಿದ್ದೀನೋ ಆ ಥರ ಮಾಡ್ಕೊಳ್ಳಿ. ಈ ಭಸ್ಮ ತುಂಬ ಇಂಪಾರ್ಟೆಂಟ್. ಪಿಗ್ಮೆಂಟೇಷನ್ ಹೋಗೋದಕ್ಕೆ ಈ ಭಸ್ಮ ಬೇಕೇ ಬೇಕು, ಆಯಿತಾ? ಆಯುರ್ವೇದ ರೆಮಿಡೀಸ್ ನೀವು ಮಾಡ್ತಿದ್ದೀರ ಅಂದರೆ ಆಯುರ್ವೇದದಲ್ಲಿ ಪ್ರೂವನ್ ಇದು ಆಯುರ್ವೇದಿಕ್ ಭಸ್ಮ ಅಂತ. ನೋಡಿ, ಅಂಟಿಸುತ್ತೆ ನೀವು ಬಿಸಿಲು ಮುಟ್ಟಕ್ಕೆ ಹೋದರೆ. ಸೊ ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಕಂಪ್ಲೀಟಾಗಿ ಕರಗಿದೆ ಅಲ್ವಾ? ಸೊ ಒಂದು ಟೂ ಮಿನಿಟ್ಸ್ ಇದನ್ನು ಬಿಟ್ಕೊಳ್ಳೋಣ. ನೋಡಿ, ಭಸ್ಮ ಕಂಪ್ಲೀಟಾಗಿ ಬಂದಿದೆ ನನಗೆ, ಆಯಿತಾ? ಇದನ್ನು ತಣ್ಣಕ್ಕಾಗಕ್ಕೆ ಬಿಡ್ತೀನಿ ಒಂದು ಕಡೆ. ಇಲ್ಲಿ ನೀರು ಕುದಿಯೋಕ್ಕಿಟ್ಟಿದ್ದೀನಿ. ಆ ನೀರಿಗೆ ಒಂದು ಅರ್ಧ ಚಮಚದಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ನೀವು ಊಟ ಮಾಡೋ ಅಕ್ಕಿನೇ, ಆಯಿತಾ? ಒಂದು ಚಮಚದಷ್ಟು ಮಸೂರ್ ದಾಲ್. ಇದನ್ನು ಮೈಸೂರು ಬೇಳೆ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಇದನ್ನು ಮಸೂರ್ ದಾಲ್ ಅಂತ ಹೇಳ್ತಾರೆ. ಸೊ ಅಕ್ಕಿ ಮತ್ತು ಮಸೂರ್ ದಾಲ್ ಚೆನ್ನಾಗಿ ಕುದಿಬೇಕು. ಇದು ಕುದೀತಿದೆ. ಈಗ ಆವಾರ ಹೂವು ಹಾಕ್ತಾಯಿದ್ದೀನಿ. ಸಗಣಿ ಹೂವು ಚೆನ್ನಾಗಿ ಕುದೀಲಿ ಇದು. ಫೈನ್. ಸ್ಟೀಮ್ ತೊಗೊಳ್ತಿದ್ದೀನಿ ನಾನು. ಕಾಣ್ತಿದೆಯಾ? ಈ ಥರ ಒಂದು ಬಟ್ಟೆ ಇಟ್ಕೊಂಡು ಒಂದು ಫೈವ್ ಮಿನಿಟ್ಸ್ ತೊಗೊಳ್ಳಿ. ಓಕೆ, ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಲಿ. ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ ನಾನು ನಿಮಗೆ. ನೋಡಿ, ನಾನು five to eight minutes steam ತೊಗೊಂಡಿದ್ದೀನಿ, ನಿಮ್ಗೆ ಕಾಣ್ತಿರ್ಬೋದು. ಓಕೆನಾ? ನಿಮ್ಮ ಟೈಮ್ ಇದ್ದರೆ ಒಂದು ಹತ್ತು ನಿಮಿಷ ತೊಗೊಳ್ಳಿ. ಈಗ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಫುಲ್ಲು ಆ ಹಬೆ ಇದಾಗಬೇಕು, ನಿಮಗೆ ಬಿಸಿ ತಾಗಬೇಕು, ಸ್ವೆಟ್ ಆಗಬೇಕು ನೀವು. ಓಕೆ, ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. Coffee powder, instant coffee powder, ಕಡಲೆ ಹಿಟ್ಟು ಮತ್ತು ಕಸ್ತೂರಿ ಅರಿಶಿನ. ಕಾಫಿ ಪೌಡರು ಈಗ ಸ್ಟವ್ ಆನ್ ಮಾಡ್ಕೊಳ್ತೀನಿ. ಇದು ಎಲ್ಲಿವರೆಗೂ ಫ್ರೈ ಆಗಬೇಕು ಅಂದರೆ ಕಂಪ್ಲೀಟಾಗಿ ಅದು ಕಲರ್ ಚೇಂಜ್ ಆಗಬೇಕು, ಕಂಪ್ಲೀಟಾಗಿ ಡಾರ್ಕ್ ಬ್ರೌನ್ ಆಗಬೇಕು. ಓಕೆ, ಒಂದು ಎರಡು ನಿಮಿಷ ನೋಡಿ, ನಿಮ್ಗೆ ಕಾಣ್ತಿದೆಯೇನೋ ನನಗೆ ಗೊತ್ತಿಲ್ಲ. ಹಾಂ, ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿದೆ. ಈಗ ಆಫ್ ಮಾಡ್ಕೊಂಬಿಡ್ತೀನಿ. ಈಗ ಆಫ್ ಮಾಡ್ಕೊಳ್ತೀನಿ ನೋಡಿ. ನೋಡಿ, ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಬೇಕು. ಇದು ಕಸ್ತೂರಿ ಅರಿಶಿನ ಶುದ್ಧೀಕರಣ ಮಾಡ್ಕೊಂಡಿದ್ದೀನಿ ನಾನು. ಸೊ ಯಾವುದು ಈ ಕಲರಲ್ಲಿ ಬರುತ್ತೆ ಅರ್ಶಿನ ನಿಮ್ಗೆ ಯೂಶಲಿ ಯೆಲ್ಲೋ ಕಲರ್ ಬರುತ್ತೆ ಅಲ್ವಾ? ಶುದ್ಧೀಕರಣ ಮಾಡ್ಕೊಂಡಿರೋ ಕಸ್ತೂರಿ ಅರಿಶಿನ ಕಪ್ಪು ಕಲರ್ ಬರುತ್ತೆ. ಓಕೆ, ಇವಾಗ ಇದೆಲ್ಲ ಆಯಿತು. ನೆಕ್ಸ್ಟ್ ಪ್ರೊಸೀಜರ್ ಏನು ಗೊತ್ತಾ, ಇದು ಕಂಪ್ಲೀಟಾಗಿ ಆರಲಿ. ಓಕೆ, ಗಂಟು ಗಂಟೆಲ್ಲ ಹುರ್ಕೊಳ್ಳೋಣ. ಕಂಪ್ಲೀಟಾಗಿ ಇದು ತಣ್ಣಕ್ಕಾಗಬೇಕು. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಲಿ. ಓಕೆನಾ ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಿದೆ. ಓಕೆ, ಈಗ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡ್ಕೊಳ್ಳಿ ಎಷ್ಟು ಬೇಕು ನಿಮಗೆ ಅಂತ. ಒಂದು ಹಾಫ್ ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಬೇಕು ನನಗೆ. ಓಕೆ, ಈಗ ನಾವೇನೇನು ಅದನ್ನು ಇದು ಮಾಡಿ ಸ್ಟೀಮ್ ಮಾಡ್ಕೊಂಡಿದ್ವಲ್ಲ, ಆ ನೀರನ್ನ ಫಿಲ್ಟ್ರ್ ಮಾಡಿಕೊಂಡು ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ತಂಗಡಿ ಹೂವು, ಅಕ್ಕಿ, ಮಸೂರ್ ದಾಲ್ ನೋಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ನಿಮಗೆ ನೀರು ಬೇಕಾದರೆ ಅದು ಫಿಲ್ಟ್ರ್ ಮಾಡ್ಕೊಂಡಿರ್ತೀವಲ್ಲ, ಆ ನೀರೇ ಹಾಕ್ಕೊಡ್ರಿ. ಸೊ ಇಲ್ಲಿ ನಾನು ಮುಲತಿ ಆ್ಯಡ್ ಮಾಡ್ತಾಯಿದ್ದೀನಿ ಕಂಪ್ಲೀಟಾಗಿ. ಓಕೆ, ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಇನ್ನೊಂದ್ಸಲ. ಫ್ರೆಂಡ್ಸ್, ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು. ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿ ಬೇಕು ನಮಗೆ. ಫೈನ್ ನೋಡಿ, ಆಯಿತಾ. ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಮುಖ, ಕತ್ತು, ಕೈ, ಕಾಲು ಎಲ್ಲೆಲ್ಲಿ ಬಂದಿದೆಯೋ ಅಪ್ಲೈ ಮಾಡ್ಬೋದು. ಫೈನ್ ನೋಡಿ, ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಕನ್ಸಿಸ್ಟೆನ್ಸಿ ನೋಡಿ, ನೋಡಿದ್ರಲ್ಲ ಸ್ಟೀಮಿಂಗ್ ಮತ್ತು ಆಲಮ್ದು ಇದು ಮಾಡಿದೆ ಅಲ್ವಾ. ಕೆಲವರು ಹೇಳ್ತಿದ್ರು ಆಲಮ್ದು ಕಪ್ಪಗಾಗೋಯ್ತು ಅಂತ ಹೇಳಿದ್ರು. ಅದು ನಿಜವಾಗ್ಲೂ ಕಪ್ಪಗಾಗಬಾರ್ದು, ಆಯಿತಾ. ಕಪ್ಪಗಾದರೆ it's of no use. ಇದು ನೋಡಿ, ಇದು ಏನು ಮಾಡ್ಕೊಂಡಿದ್ನೋ ಇದು ಕಪ್ಪಗಾಗಿದೆಯಲ್ಲ, ಇದು ಶುದ್ಧೀಕರಣ ಆಗಿರೋದು. ಕಸ್ತೂರಿ ಅರಿಶಿನ ನೋಡಿ, ನಿಮ್ಗೊಂಥರ ಸೌಂಡ್ ಬರ್ತಿದೆಯಲ್ಲಿ ಗರ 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 ಅಂತ. ಎಸ್, ಇದು ಬಂದುಬಿಟ್ಟು ಆಲಮ್ದು ಅದು ಕೆಲಸ ಸ್ಟಾರ್ಟ್ ಮಾಡಿದೆ ನೋಡಿ. ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಆಯಿತಾ. ಚೆನ್ನಾಗಿ ಅಪ್ಲೈ ಮಾಡಿ. ನಾನು ಕಸ್ತೂರಿ ಅರಿಶಿನ ಶುದ್ಧೀಕರಣ ಮಾಡಿದಾಗ ಅದು ಕಪ್ಪಗಾಗುತ್ತೆ, ಆಯಿತಾ. ಆಲಮ್ ಶುದ್ಧೀಕರಣ ಮಾಡೋದು ಕಷ್ಟನೇ ಅಲ್ಲ. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಕಸ್ತೂರಿ ಅರಿಶಿನ ಎಲ್ಲ ಕಾಫಿ ಪೌಡ್ರ್ ಹಾಕಿದ್ದೀನಿ ನೋಡಿ. ಇದು ಈ ಪ್ರೊಸೀಜರ್ ಯಾವಾಗ ಮಾಡಬೇಕು ಅಂದರೆ ಸ್ಟೀಮ್ ಆದಮೇಲೆ ಈ ಪ್ರೊಸೀಜರ್.
ಅಷ್ಟೇ, ಎರಡರಿಂದ ಮೂರು ನಿಮಿಷ, ಜಾಸ್ತಿ ಹೊತ್ತು ಮಾಡೋಂಗಿಲ್ಲ, ಆಯಿತಾ? ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ. ಓಕೆ, ಕೊಬ್ಬರಿ ಎಣ್ಣೆ ಹಾಕಲೇಬೇಕು, ಅದರಲ್ಲಿ ಬೇರೆ ಆಲ್ಟರ್ನೇಟಿವ್ ಇಲ್ಲ. ಈಗ ಸ್ಕಿನ್ ನೋಡಿ ಹೆಂಗಾಗಿದೆ. ನಾನು ಮಾಡಿದ್ದು ಎರಡರಿಂದ ಮೂರು ನಿಮಿಷ, ನೀವು ಮಾಡಬೇಕಾಗಿರೋದು ಎರಡರಿಂದ ಮೂರು ನಿಮಿಷ ಅಷ್ಟೇ. ಶೈನಿಂಗ್ ನೋಡಿದ್ರಾ? ಆಲಮ್ ಒಂದು ಕಡೆ ಆದರೆ ಕೊಬ್ಬರಿ ಎಣ್ಣೆ ನೋಡಿ. ಹಣೆಗೆ ಮಾಡಲಿಲ್ಲ ನಾನು ಬೇಕು ಅಂತಾನೆ, ನಿಮಗೆ ಗೊತ್ತಾಗಲಿ ಡಿಫ್ರೆನ್ಸು, ನಿಮ್ಮ ಡಿಫ್ರೆನ್ಸ್ ಫೀಲ್ ಮಾಡ್ಕೊಳ್ಬೇಕು. ಸೊ ಈ ಟೈಮಲ್ಲಿ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನೀವು ಲೈಕ್ ಮಾಡೋದ್ರಿಂದ ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದನೂ ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ. ದಿನ ಈ ಥರ ಅದ್ಭುತವಾದ ರೆಮಿಡೀಸು ನನ್ನ ಚಾನಲಲ್ಲಿ ಬರ್ತಾನೆ ಇರುತ್ತೆ. ಸೊ ನಿಮ್ಗೆ ಏನು ಡೌಟ್ಸ್ ಇದ್ದರೂ ನನ್ನ ಕೇಳ್ಬೋದು regarding the video. So like, share, subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಹೈಪ್ ಮಾಡಿ. ನೋಡಿ, ಹಣೆಗೂ ಕೆನ್ನೆಗೂ ವ್ಯತ್ಯಾಸ ಗೊತ್ತಾಯ್ತಾ? ಎಸ್, ಅದಕ್ಕೆ ನಾನು ಹಣೆಗೆ ಹಾಕಲಿಲ್ಲ. ನೀಟಾಗಿ ಒಂದು ಸಲ ವೈಪ್ ಮಾಡ್ಕೊಳ್ತೀನಿ. ಒಂದು ಐದು ನಿಮಿಷ ಸ್ಟೀಮ್ ತೊಗೊಂಡಿರಬೇಕು. ನಿಮಗೆ ಪಿಂಪಲ್ಸ್ ಇದ್ದರೂ ತೊಂದರೆ ಇಲ್ಲ, ಸ್ಟೀಮ್ ತೊಗೊಳ್ಳಿ. ಅದ್ರ ಜೊತೆಗೆ ಒಂದೆರಡು ಬೇವಿನ ಸೊಪ್ಪಿದ್ರೆ ಹಾಕ್ಕೊಳ್ಳಿ ಪಿಂಪಲ್ಸ್ ಇರೋರು. ನಾನು ಮಿಕ್ಕಿದೆಲ್ಲ ಕಂಪಲ್ಸರಿ ಹಾಕಲೇಬೇಕು. ನೋಡಿ, ಆಯಿತಾ? ಜಾಸ್ತಿ ಟೈಮ್ ಇಲ್ಲ, ಎರಡರಿಂದ ಮೂರು ಸೆಕೆಂಡ್. ಜಾಸ್ತಿ ಟೈಮ್ ತೊಗೊಂಡು ವೈಪ್ ಮಾಡಿ ಆ ಥರ ಸೀನೇ ಇಲ್ಲ ಇಲ್ಲಿ. ಈಗ ಪ್ಯಾಕಿಗೆ ಪ್ಯಾಕು ಮಸ್ಟ್ ಹಾಕಲೇಬೇಕು. ನೋಡಿ, ಪ್ಯಾಕ್ ಅಚ್ಚುಕಟ್ಟಾಗಿ ಕೂತ್ಕೊಳ್ಳುತ್ತೆ, ತಲೆ ಕೆಡಿಸ್ಕೊಬೇಡಿ. ಇದು ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ ನಾನು. ಹ್ಞೂ ಫಸ್ಟು ಪ್ಯಾಕ್ ಹಾಕ್ಬಿಡ್ತೀನಿ.
ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ. ಓಕೆ, ಇದೊಂದು ಟೆನ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರಿಯಸ್ ಇದೆ let me. Friends, almost ten minutes ಆಯಿತು. ಹಣೆಗೂ ಕೆನ್ನೆಗೆ ಡಿಫ್ರೆನ್ಸ್ ನೋಡಿ. ಅಚ್ಚುಕಟ್ಟಾಗಿ ಕುತ್ಕೊಳ್ಳುತ್ತೆ ಇದು, ಏನೂ ಹೆದರಿಕೆ ಇಲ್ಲ. ನಾನು ಯೂಸ್ ಮಾಡಿರೋದು ಅಕ್ಕಿ. ಅಕ್ಕಿ ಏನಿದೆ, ವಿಟಮಿನ್ಸ್ ಮಿನರಲ್ಸ್ ಯಥೇಚ್ಛವಾಗಿದೆ, ಸ್ಕಿನ್ ಬ್ರೈಟ್ನಿಂಗ್. ತಂಗಡಿ ಹೂವು ಪಿಗ್ಮೆಂಟೇಷನ್ ರಿಮೂವ್ ಮಾಡೋದ್ರಲ್ಲಿ ಎತ್ತಿದ ಕೈ. ಮುಲತಿ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಮಸೂರ್ ದಾಲು ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್, ಟೈಟ್ನಿಂಗ್. ಇದರಲ್ಲಿ ನೋಡಿ, ಕೆಲವ್ರಿಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಪಿಗ್ಮೆಂಟೇಷನ್ ರೆಮಿಡಿಲಿ ಕೆಲವ್ರು ನಕ್ಕಿದ್ರೆ ಇಲ್ಲೆಲ್ಲ ನೋಡಿ ರಿಂಕಲ್ಸ್ ಬರುತ್ತಲ್ಲ, ಆ ರಿಂಕಲ್ಸ್ಗೆ ನಾ ಅದನ್ನು ಮಾಡಿದ್ದು ಕಾಫಿ ಪೌಡರ್ ರೆಮಿಡಿ ಪಿಗ್ಮೆಂಟೇಷನ್ ಜೊತೆ. ನೋಡಿ ಈ ಥರ ಬರುತ್ತೆ ನೆರಿಗೆ ನೆರಿಗೆ ಎಲ್ಲ ಅಂಥವ್ರಿಗೆ. ಓಕೆನಾ? ರಾಮಬಾಣ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ, ಒಂದ್ಸಲ ಕ್ಲೋಸಪ್ಪಲ್ಲಿ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತೀನಿ. ನ್ಯಾಚುರಲ್ ತಂಗಡಿ ಹೂವು ನ್ಯಾಚುರಲಾಗಿ ಸಿಗೋ ಸ್ಕಿನ್ ವೈಟ್ನಿಂಗು ಅಲ್ವಾ? ಅದ್ರ ಮುಂದೆ ಯಾವ ಬೊಟಾಕ್ಸು ಇಲ್ಲ, ಯಾವ ಗ್ಲುಕೋಥೈನ್ ಟ್ರೀಟ್ಮೆಂಟು ಇಲ್ಲ. ಕೇವಲ ಹತ್ತು ರೂಪಾಯಲ್ಲೇ ಮಾಡ್ಕೊಂಡಿದ್ದೀವಿ ನಾವು ಅವೆಲ್ಲ ಅಲ್ವಾ? ಓಕೆ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ. ಹೆಂಗಿದೆ ಕ್ಲಾರಿಟಿ? ಸೊ ಇದು ಟೋಟಲಾಗಿ ನಿಮಗೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ತೊಗೊಳುತ್ತೆ ಪ್ರೊಸೀಜರ್ ಅಷ್ಟೇ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಸ್ಟೀಮಿಂಗ್ ಒಂದು ಐದು ನಿಮಿಷ ಅಂತ ಇಟ್ಕೊಳ್ಳಿ, ಅದು ಫ್ರೈ ಮಾಡೋದು ಒಂದು ಐದು ನಿಮಿಷ. Apply pack five to five twenty minutes. ಕೈಗೆ, ಕತ್ತಿಗೆ, ಮುಖಕ್ಕೆ ನೋಡಿ, ನಾನು ಕತ್ತಲೆಲ್ಲ ಅಪ್ಲೈ ಮಾಡಿದ್ದೆ ನಿನ್ನೆ. ಕತ್ತು ನೋಡಿ ಎಷ್ಟು ಬ್ರೈಟಾಗಿದೆ. ಸೊ ಮುಖದಲ್ಲಿ ಶೈನಿಂಗು ಇದೆ. ಹಾಕ್ಕೊಂಡು ಆಲಮ್ ಹಾಕಿರ್ತೀವಲ್ಲ, ದಯವಿಟ್ಟು ತಿಕ್ಕಬೇಡಿ, ಅದು ರಫ್ ಆಗಿರುತ್ತೆ. ಸ್ವಲ್ಪ ಸ್ಮೂತಾಗಿ ಮಾಡಿ, ಕಾಫಿ ಪುಡಿ ಬೇರೆ ಇರುತ್ತೆ. ಕತ್ತು ನೋಡಿ ಯಾವ ಥರ ಪಳಪಳ ಅಂತಿದೆ. ಸೊ ಮುಖನೂ ಅದೇ ಥರ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸಿ. ಏನಾದ್ರು ಡೌಟು ಕ್ಯೂರೀಸ್ ಇದ್ದರೆ let me no. ಹೊಸಬ್ರು ಯಾರಾದರೂ ನೋಡ್ತೀರಿ ಗೊತ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಆದಷ್ಟು ಕಮ್ಮಿ ವೀಡಿಯೋಸ್ ಒಂದು ಫಿಫ್ಟೀನ್ ಸೆಕೆಂಡ್ಸಲ್ಲಿ ಮುಗಿಸ್ತೀನಿ, ಓಕೆನಾ? ಅಷ್ಟು ಲೆಂತಿ ಮಾಡೋದು ಬೇಡ, ನೋಡೋರ್ಗೂ ಬೋರ್ ಆಗುತ್ತೆ, ಮಾಡೋರ್ಗೂ ಬೋರ್ ಆಗುತ್ತೆ, ಓಕೆನಾ? ಆಲಮ್ ಜಾದು. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching.